ಬೆಂಗಳೂರು ದೂರದರ್ಶನ ಕೇಂದ್ರದ ಸುದ್ದಿ ವಿಭಾಗ ಪ್ರಸ್ತುತಪಡಿಸುವ ತಿಂಗಳ ವಾರ್ತಾ ಸಂಚಯ ಸುದ್ದಿ ಸೌರಭದ ನೂರ ಹನ್ನೆರಡನೇ ಸಂಚಿಕೆ ಇದೇ ತಿಂಗಳ ಇಪ್ಪತ್ತೊಂಬತ್ತರ ಭಾನುವಾರ ರಾತ್ರಿ ಎಂಟು ಮೂವತ್ತಕ್ಕೆ ಪ್ರಸಾರವಾಗಲಿದೆ ಬೆಂಗಳೂರು ದೂರದರ್ಶನ ಕೇಂದ್ರದ ಸುದ್ದಿ ವಿಭಾಗ ಪ್ರಸ್ತುತಪಡಿಸುವ ತಿಂಗಳ ವಾರ್ತಾ ಸಂಚಯದ ಸುದ್ದಿ ಸೌರಭ ನೂರ ಹನ್ನೆರಡನೇ ಸಂಚಿಕೆ ಇದೇ ತಿಂಗಳ ಇಪ್ಪತ್ತೊಂಬತ್ತರ ಭಾನುವಾರ ರಾತ್ರಿ ಎಂಟು ಮೂವತ್ತಕ್ಕೆ ಈ ಸಂಚಿಕೆಯಲ್ಲಿ ಕೃಷಿ ತಪಸ್ಸು ವಿಶೇಷ ಚೇತನ ರೈತನ ಯಶಸ್ಸು ಸಾಧ್ಯವಾದಷ್ಟು ರೈತರುಗಳು ಯುವಕರುಗಳು ಇವಾಗ ರೈತರಾಗಬೇಕು ಅಂತ ಕೇಳ್ಕೊತೀನಿ ಎಲ್ಲ ಹಳ್ಳಿ ಬಿಟ್ಟು ಸಿಟಿ ಕಡೆ ವಲಸೆ ಹೋಗ್ತಿದ್ದಾರೆ ಇಲ್ಲೇ ನಾವು ಕೃಷಿ ಬದುಕಲ್ಲೇ ಕಟ್ಕೊಂಡ್ರೆ ನಾವು ಆರಂಭ ಮಾಡಬಹುದು ಹದಿನೈದು ಸಾವಿರ ಗಿಡ ನೆಟ್ಟು ಪೋಷಿಸುತ್ತಿರುವ ವೃಕ್ಷ ಪ್ರೇಮಿ ಒಂದು ಲಕ್ಷ ಗಿಡ ನೆಡಬೇಕು ಅಂತ ನನ್ನ ಜೀವಿತಾವಧಿಯಲ್ಲಿ ನಾನು ಬದುಕಿರುವವರೆಗೆ ಒಂದು ಲಕ್ಷ ಗಿಡ ಅನ್ನೋದು ಅನ್ನೋದೊಂದು ದೊಡ್ಡ ಆಸೆ ಇದೆ ಬಡ ರೋಗಿಗಳ ಪಾಲಿನ ಆಶಾ ವಿಲೇಜ್ ಕ್ಲಿನಿಕ್ ಲಕ್ಷಕ್ಕಿಂತ ಹೆಚ್ಚು ಇಲ್ಲಿ ನೋಡಿ ನೋವನ್ನು ಕಮ್ಮಿ ಮಾಡಿ ನ ಸರಿ ಮಾಡಿ ತುಂಬಾ ತೃಪ್ತಿಯಿಂದ ಜಾಯ್ ಹ್ಯಾಪಿನೆಸ್ ಹೋಗ್ತಾರೆ ಹಾಗೂ ಗದಗದ ಗುಡ್ಡದಲ್ಲೊಂದು ಜನವನ್ನ ಐದು ವರ್ಷ ನಾವು ಮೇಂಟೆನೆನ್ಸ್ ಮಾಡಿದ್ರೆ ಒಂದು ದಟ್ಟವಾಗಿರ್ತಕ್ಕಂಥ ಕಾಡನ್ನ ನಾವು ನಿರ್ಮಾಣ ಮಾಡಿ ಒಂದು ಗದಗ ಜಿಲ್ಲೆ ಜನತೆಗೆ ಕೊಡಬೇಕು ಸುದ್ದಿ ಸೌರಭದ ನೂರ ಹನ್ನೆರಡನೇ ಸಂಚಿಕೆ ಜೂನ್ ಇಪ್ಪತ್ತೊಂಬತ್ತರ ಭಾನುವಾರ ರಾತ್ರಿ ಎಂಟು ಮೂವತ್ತಕ್ಕೆ ಮರುಪ್ರಸಾರ ಜೂನ್ ಮೂವತ್ತರ ಸೋಮವಾರ ರಾತ್ರಿ ಏಳು ಮೂವತ್ತಕ್ಕೆ ತಪ್ಪದೇ ವೀಕ್ಷಿಸಿ ಸುದ್ದಿ ಸೌರಭ